ನಮಸ್ಕಾರ ವೀಕ್ಷಕರೇ, ನಾನು ವೀರಣ್ಣ ಮಂಟಾಳ್ಕರ್. ನಮ್ಮ ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಮ್ಮ ಚಾನಲ್ Subscribe ಮಾಡಿಲ್ಲ ಅಂದರೆ ಈಗಲೇ Subscribe ಮಾಡಿ, Like ಮಾಡಿ, Share ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಪ್ರಚಲಿತ ಸಮಸ್ಯೆಗಳ ಸುದ್ದಿಗಳನ್ನು ತಪ್ಪದೇ ವೀಕ್ಷಿಸಿ. ಪಿಎಸ್ಐ ಪರಶುರಾಮ್ ಸಾವಿಗೆ ಕಾರಣರಾದ ತಪ್ಪಿತಸ್ಥರಿಗೆ ಕೂಡಲೇ ಬಂಧಿಸಿ: ಬಹುಜನ ಸಮಾಜ ಪಾರ್ಟಿಯ ಪದಾಧಿಕಾರಿಗಳ ಒತ್ತಾಯ. ಇತ್ತೀಚೆಗೆ ನಡೆಯುತ್ತಿರುವ ಪೊಲೀಸ್ ಇಲಾಖೆಯಲ್ಲಿನ ಅಧಿಕಾರಿಗಳ ಆತ್ಮಹತ್ಯೆ, ಸಾವು ಪ್ರಕರಣಗಳಿಂದ ರಾಜಕೀಯ ಒತ್ತಡಗಳಿಂದ ಭ್ರಷ್ಟಾಚಾರದ ಪರಮಾವಧಿ ಮೀರುತ್ತಿರುವ ಕೆಲ ಜನಪ್ರತಿನಿಧಿಗಳಿಂದ ಅಧಿಕಾರಿಗಳು ತಮ್ಮ ಜೀವವನ್ನು ತೆತ್ತಬೇಕಾಗುತ್ತಿದೆ. ರಾಜಕೀಯ ವ್ಯವಸ್ಥೆ ತೀರಾ ಹದಗೆಟ್ಟಿದೆ ಎಂದು ವಿರೋಧಿಸಿ ಬಹುಜನ ಸಮಾಜ ಪಾರ್ಟಿಯಿಂದ ಪಿಎಸ್ಐ ಪರಶುರಾಮ್ ಅವರ ಸಾವಿಗೆ ಕಾರಣರಾದ ತಪ್ಪಿತಸ್ಥರಿಗೆ ಸೂಕ್ತ ಕಾನೂನಿನ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಬಸವಕಲ್ಯಾಣ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು. ಯಾದಗಿರಿ ಪೊಲೀಸ್ ಠಾಣೆಯ ಪಿಎಸ್ಐ ಪರಶುರಾಮ್ ಕಾರ್ಯನಿರ್ವಹಿಸುತ್ತಿದ್ದರು. ಅಲ್ಲಿನ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಅವರ ಮಗ ಸನ್ನಿಗೌಡ ಪಿಎಸ್ಐ ಪರಶುರಾಮ್ ಅವರಿಗೆ ಬೇರೆಡೆ ವರ್ಗಾವಣೆ ಮಾಡಿದ್ದರು. ಯಾದಗಿರಿ ಪೊಲೀಸ್ ಠಾಣೆಯಲ್ಲಿಯೇ ಮುಂದುವರಿಯಬೇಕಾದರೆ 30 ಲಕ್ಷದ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು ಎಂದು ಬಸವಕಲ್ಯಾಣ್ ಬಹುಜನ ಸಮಾಜ ಪಾರ್ಟಿಯ ಪದಾಧಿಕಾರಿಗಳು ಆರೋಪಿಸಿದ್ದಾರೆ. ನಾವು ಕೇಳಿದಷ್ಟು ಹಣ ನೀಡದಿದ್ದರೆ ನಿನ್ನಂತಹ ಕೆಳಜಾತಿಯವರು ನನ್ನ ಕ್ಷೇತ್ರದಲ್ಲಿ ಇರಬಾರದೆಂದು ನಿಂದಿಸಿದ್ದಕ್ಕೆ ಮಾನಸಿಕ ಕಿರುಕುಳದಿಂದ ಮನನೊಂದ ಪಿಎಸ್ಐ ಪರಶುರಾಮ್ ಸಾವಿಗೆ ಶಾಸಕ ಮತ್ತು ಅವರ ಮಗ ಕಾರಣರಾಗಿದ್ದಾರೆ ಎಂದು ದೂರಿದ್ದಾರೆ. ಪಿಎಸ್ಐ ಅವರ ಪತ್ನಿ ಶ್ವೇತಾ ಪರಶುರಾಮ್ ಅವರು ಆರೋಪಿಸಿದಂತೆ, ಕಳೆದ 7 ತಿಂಗಳ ಹಿಂದೆ ಶಾಸಕರು ಬಂದು ಇದೇ ಠಾಣೆಯಲ್ಲಿ ಮುಂದುವರಿಯಬೇಕು ಎಂದರೆ 30 ಲಕ್ಷ ಹಣ ನೀಡಬೇಕೆಂದು ಬೇಡಿಕೆ ಇಟ್ಟು ಬೆದರಿಕೆ ಒಡ್ಡಿದರು. ಈ ವಿಷಯ ಪಿಎಸ್ಐ ಪರಶುರಾಮ್ ತಮ್ಮ ಪತ್ನಿಯ ಜೊತೆ ವಿಷಯ ಹೇಳಿಕೊಂಡಿದ್ದರು ಎಂದು ತಿಳಿಸಿದ್ದಾರೆ. ದುಡ್ಡು ನೀಡದಿದ್ದಕ್ಕೆ ವರ್ಗಾವಣೆ ಮಾಡಲಾಗುತ್ತಿದೆ ಎಂದಿರುವ ಅವರು, ತಪ್ಪಿತಸ್ಥ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಅವರ ಮಗ ಸನ್ನಿಗೌಡ ಅವರ ಮೇಲೆ ಎಫ್ಐಆರ್ ದಾಖಲಿಸಬೇಕು. ಈವರೆಗೆ ಬಂಧಿಸಿರದ ಅವರನ್ನು ಕೂಡಲೇ ಬಂಧಿಸಬೇಕು. ಶಾಸಕರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಸಿಬಿಐ ತನಿಖೆ ಮೂಲಕ ಕಾರ್ಯಾಚರಣೆ ನಡೆಸಬೇಕು. ತಪ್ಪಿತಸ್ಥರನ್ನು ಬಂಧಿಸದಿದ್ದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದ ಬಿಎಸ್ಪಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಶೋಕ್ ಮಂಠಾಳ್ಕರ್, ತಾಲೂಕಾಧ್ಯಕ್ಷ ಶಂಕರ್ ಫುಲೆ, ತಾಲೂಕಾ ಸಂಯೋಜಕ ದತ್ತು ಸುಂಟಾಣೆ, ತಾಲೂಕಾ ಕಾರ್ಯದರ್ಶಿ ಮಹಾದೇವ್ ಗಾಯಕ್ವಾಡ್, ವಿಷ್ಣುಕಾಂತ್ ಸೂರ್ಯವಂಶಿ, ಉಪಾಧ್ಯಕ್ಷ ಸೂರ್ಯಕಾಂತ್ ಕಲ್ಕೇರಿ ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ಚೇತನ್ ಕಾಡೆ, ಗೋಪಾಲ್ ಗೋಡ್ಬಲೆ, ಶಾಂತಕುಮಾರ್ ಶಿಂದೆ, ಪಪ್ಪು ಓಕಳೆ, ವಿಶಾಲ್ ಸೂರ್ಯವಂಶಿ, ಚಂದ್ರಕಾಂತ್ ಲಂಗಾಡೆ, ವಿಲಾಸ್ ಸೂರ್ಯವಂಶಿ, ಲಹು ಕಾಂಬ್ಳೆ ಮುಂತಾದವರು ಪಾಲ್ಗೊಂಡಿದ್ದರು.
ಒತ್ತಡದಿಂದ ಅವರಿಗೆ ಟಾರ್ಚರ್ ಮಾಡಿ, ಅವರಿಗೆ ಲಂಚ ಕೇಳಿ, ಅವರಿಗೆ ಮಾನಸಿಕ ಒತ್ತಡ ಮಾಡಿ, ಅವರಿಗೆ ಹಾರ್ಟ್ ಅಟ್ಯಾಕ್ ಆಗೋದು ಇದು ಷಡ್ಯಂತ್ರ ಮಾಡಿದಾರ. ಅದರ ಬಗ್ಗೆ ಇಂದು ನಾವು ತಹಶೀಲ್ದಾರ್ ಅವರಿಗೆ, ಮಾನ್ಯ ರಾಜ್ಯಪಾಲ ಅವರಿಗೆ ಇವರ ಮುಖಾಂತರ ಲೆಟರ್ ಕೊಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಗೃಹ ಸಚಿವ ಇದ್ದಾರೆ ಜಿ ಪರಮೇಶ್ವರ್ ಸರ್, ಅವರು ದಲಿತ ಇದ್ದಾರೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರು ಹಿಂದುಳಿದ ವರ್ಗದವರು ಇದ್ದಾರೆ. ಆದರೆ ಕೂಡ ದಲಿತರಿಗೆ ಪದೇ ಪದೇ ಏನಿವರು ಅತ್ಯಾಚಾರ ಮಾಡ್ತಾ ಇದ್ದಾರೆ, ದಲಿತರ ಹೊಟ್ಟೆ ಹೊಡಿತಾ ಇದ್ದಾರೆ. ಇದು ಒಂದು ನಮ್ಗೆ ಎಲ್ಲೇ ಏನು ಮಾನವತೆ ದೃಷ್ಟಿಯಿಂದ ಕಂಡು ಬರ್ತಾ ಇದೆ. ಇವರೆಲ್ಲ ಮನುವಾದಿಗಳ ಕೆಲಸ ಮಾಡ್ತಾ ಇದ್ದಾರೆ. ಇವರು ಕರ್ನಾಟಕದಲ್ಲಿ ದಲಿತರ ಓಟು ತಗೋತಾ ಇದ್ದಾರೆ, ಆದರೆ ದಲಿತರಿಗೆ ನ್ಯಾಯ ಕೊಡ್ತಾ ಇಲ್ಲ. ದಲಿತ ಆಫೀಸರ್ಗಳಿಗೆ ಟಾರ್ಚರ್ ಮಾಡ್ತಾ ಇದ್ದಾರೆ. ಇದು ಮುಖ್ಯವಾಗಿ ಏನಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ಪೊಲೀಸ್ ಹುದ್ದೆಯಲ್ಲಿ PSI ಆಗಿದ್ದು ಅವರೇ ಏನಪ್ಪಾ ಅಂದ್ರೆ ಇವ್ರಿಗೆ ಪ್ರೊಟೆಕ್ಷನ್ ಕೊಡುವವರು. ಅಂತವರಿಗೆ ಅವರು ಟಾರ್ಚರ್ ಮಾಡಿ ಮಾನಸಿಕ ಒತ್ತಡದಿಂದ ಅವರನ್ನು ಪದೇ ಪದೇ ಅವ್ರ ಮನೆಗೆ ಹೋಗಿ ಅವರಿಗೆ 30 ಲಕ್ಷ ಕೊಡ್ರಿ ಅಂದ್ರೆ ಇಲ್ಲಾಂದ್ರೆ ಡ್ಯೂಟಿ ಮೇಲೆ ಇಲ್ಲಿಂದ ಇರ್ಗುಡ್ಬೇಡ ಇಂಥವೆಲ್ಲ ಮಾತಾಡ್ತಾರೆ. ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಬರಂತ ಮಾತಿದೆ. ಇವರು ಸರ್ಕಾರದಲ್ಲಿ ಇಂಥದ್ದು ಒಂದು ಘಟನೆ ಆಗ್ತಾವಂದ್ರೆ ಯಾರ ಮೇಲೆ ವಿಶ್ವಾಸ ಮಾಡಬೇಕು? ಜನರಿಗೆ ಹೆಂಗ್ ನ್ಯಾಯ ಕೊಡ್ತಾರೆ ಇವರು? ಇದೇ ಜನರು ಏನಪ್ಪಾ ಅಂದ್ರೆ ಓಟ್ ಹಾಕೋರಿಗೆ ಅಲ್ಲಿ ಕುಂಡ್ರಿಸ್ಯಾರ. ಆದ್ರೂ ಕೂಡ ಇವತ್ತವರು ಒಂದು ಸೆಕ್ಯೂರಿಟಿ ಕೂಡ ಅಂತ ಪೊಲೀಸ್ ಅಧಿಕಾರಿಗೆ ಮಾನವತೆ ಒತ್ತಡ, ಮಾನಸಿಕ ಒತ್ತಡದಿಂದ ಅವರಿಗೆ ಕೊಲೆ ಆಗೋದು ಏನಪ್ಪಾ ಅಂತಂದ್ರೆ ಆ ಶಿಕ್ಷೆ ಅಂತ ಕೊಡ್ತದ ಅಂತ ಕೆಲಸ ಮಾಡಿದಾರ. ಆ ನೀಚ MLA ಹಾಗೂ ಅವ್ರ ಮಗನಿಗೆ ಕೆಲವೇ ಟೈಮ್ ಕ್ಷಣದಲ್ಲಿ ಅವನಿಗೆ ಏನಪ್ಪಾ ಅಂತಂದ್ರ ಬಂಧಿಸಬೇಕು. ಒಂದ್ ವೇಳೆ ಬಂಧಿಸೋದಿಲ್ಲ ಅಂದ್ರೆ ನಾವು ಬಸವ ಕಲ್ಯಾಣದಲ್ಲಿ ಮುಂದೆ ಬರೋ ದಿನದಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ನಾವು ಬಯಸುತ್ತೇವೆ. ಎಲ್ಲರಿಗೂ ಜೈ ಭೀಮ್, ಜೈ ಸಂವಿಧಾನ.
ಇವರಿಗೆ ಘನವೆತ್ತ.